ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಇಂದಿನ ತರಗತಿಯಲ್ಲಿ ನಾವು ಮಕ್ಕಳ ಕತೆ ಮನುಷ್ಯರ ಸ್ವಭಾವ ಎಂಬುದನ್ನು ಕುರಿತು ತಿಳಿದುಕೊಳ್ಳೋಣ. ಮನುಷ್ಯರ ಸ್ವಭಾವ. ದಟ್ಟ ಕಾಡೊಂದರಲ್ಲಿ ಸಾಧು ತಪಸ್ಸು ಮಾಡುತ್ತಿದ್ದ. ಆಗ ಹುಲಿಯೊಂದು ಘರ್ಜಿಸುತ್ತಾ ಬಂದು ಸಾಧು ಮುಂದೆ ಬಂದು ನಿನ್ನನ್ನು ತಿನ್ನುವೆ ಎಂದು ಹೇಳಿತು. ಆಗ ಸಾಧು, ನೀನು ಯಾಕೆ ನನ್ನನ್ನು ತಿನ್ನುವೆ ಎಂದು ಕೇಳಿದಾಗ ಹುಲಿಯು ಮನುಷ್ಯರನ್ನು ತಿನ್ನುವುದು ಪ್ರಾಣಿಯ ಸ್ವಭಾವ ಎಂದು ಹೇಳಿತು. ಆಗ ಸಾಧು ತನ್ನ ಮಂತ್ರಶಕ್ತಿಯಿಂದ ಅಲ್ಲಿಂದ ಮಾಯವಾದ. ಹುಲಿ ಅಲ್ಲಿಂದ ಓಡಿ ಹೋಯಿತು. ಸಾಧು ಮತ್ತೆ ತಪಸ್ಸಿಗೆ ಕುಳಿತಾಗ ನಾಗರ ಹಾವೊಂದು ಬುಸ್ಸೆಂದು ಎಡೆ ಎತ್ತಿ ನಾನು ನಿನಗೆ ಕಚ್ಚುವೆ ಎಂದು ಸಾಧುವಿಗೆ ಹೇಳಿತು. ಆಗ ಸಾಧು, ನನಗೇಕೆ ನೀನು ಕಚ್ಚುವೆ ಎಂದು ಕೇಳಿದಾಗ ಅದು ಕಚ್ಚುವುದು ನನ್ನ ಸ್ವಭಾವ ಎಂದು ಹೇಳಿತು. ಸಾಧು ತನ್ನ ಮಂತ್ರಶಕ್ತಿಯಿಂದ ಮಾಯವಾದಾಗ ಹಾವು ಅಲ್ಲಿಂದ ಕದಲಿತು. ಸಾಧು ಮತ್ತೆ ತಪಸ್ಸಿಗೆ ಕುಳಿತಾಗ ಅಳಿಲೊಂದು ಸಾಧು ಬಳಿ ಬಂದು ಕಾಲು ನೆಕ್ಕುತ್ತಾ, ಕಾಡಿನಲ್ಲಿರುವ ಮಾವಿನ ಮರದಲ್ಲಿ ಯಥೇಚ್ಛವಾಗಿ ಹಣ್ಣುಗಳಿವೆ, ನಿಮಗೆ ಬೇಕೇ ಎಂದು ಕೇಳಿತು. ಅದಕ್ಕೆ ಸಾಧು, ಆಗಲಿ ತಂದುಕೊಡು ಎಂದಾಗ ಅಳಿಲು ಕ್ಷಣಾರ್ಧದಲ್ಲಿ ಮಾವಿನ ಹಣ್ಣನ್ನು ಸಾಧುವಿಗೆ ತಂದು ಕೊಟ್ಟಿತು. ಆಗ ಸಾಧು, ಒಂದೊಂದು ಪ್ರಾಣಿಗಳಲ್ಲಿ ಒಂದೊಂದು ಸ್ವಭಾವ ಇರುವಂತೆ ಮನುಷ್ಯರಲ್ಲಿಯೂ ಒಬ್ಬೊಬ್ಬರಲ್ಲೂ ಒಂದೊಂದು ಸ್ವಭಾವ ಇರುತ್ತದೆ ಎಂದು ಅಂದುಕೊಂಡು ತಪಸ್ಸಿನಲ್ಲಿ ಲೀನನಾದನು. ಧನ್ಯವಾದಗಳು.